ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ. ಈ ಸಂಬಂಧಪಟ್ಟಂಗೆ ವಿಧಾನಸೌಧದಲ್ಲಿ ಸಚಿವ KH Muniyappa ಮಾತನಾಡಿದ್ದಾರೆ. ಯಾರೇ ದೇಶದ್ರೋಹಿ ಘೋಷಣೆ ಕೂಗಿದ್ರೂ ಕೂಡ ಖಂಡನೀಯ. ಕಿಡಿಗೇಡಿಗಳ ವಿರುದ್ಧ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು. ಇದು ಸಚಿವ KH Muniyappa ಅವರ ಹೇಳಿಕೆ. ದೇಶದ್ರೋಹಿ ಘೋಷಣೆಯನ್ನ ಯಾರೇ ಕೂಗಿದ್ರೂ ಕೂಡ ಅದು ಖಂಡನೀಯ, ನಾವು ಖಂಡಿಸ್ತೇವೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ ಮುನಿಯಪ್ಪ.
ಸಂದರ್ಭದಲ್ಲಿ ನಾಸಿರ್ ಹುಸೇನ್ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧ ಒಳಗಡೆ ಹೋಗಿದ್ದಾರೆ. ವಿತ್ ವಿಡಿಯೋ ರೆಕಾರ್ಡ್ ಆಗಿದೆ ಸರ್. ಈ ಈ ರೀತಿ ಏನಕ್ಕೆ ಆಗ್ತದೆ?
ಕಾನೂನು ಕಠಿಣ ಕಠಿಣ ಕ್ರಮ ತಗೋಬೇಕು.
ತಪ್ಪಲ್ವಾ ಇದು?
ಅಂಥವ್ರು ಯಾರಾದರೂ ಮಾತಾಡಿದರೆ ಇದು ಭಾರತ ಖಂಡ, ನಾವು ಅವರೆಲ್ಲ ಒಟ್ಟಿಗೆ ಇದ್ದೀವಿ, ಇದು ಸರಿ ಇಲ್ಲ,
ಅಲ್ಲ ಸರ್, ವಿಧಾನಸೌಧದಲ್ಲಿ ಶಕ್ತಿ ಕೇಂದ್ರ ವಿಧಾನಸೌಧದಲ್ಲಿ ಈ ತರ ಘೋಷಣೆ ಕೂಗ್ತಾರೆ ಅಂದ್ರೆ ಏನ್ ಸರ್ ಅರ್ಥ?
ಅದು ಸರಿ ಇಲ್ಲ ಅಂತ ಹೇಳಿದ್ನೆಲ್ಲ, ಸಂಬಂಧ ಇಲ್ಲ ಅದು. ಅವರೆಲ್ಲ ಭಾರತೀಯರು, ಆ ಮುಸಲ್ಮಾನರೆಲ್ಲ ಭಾರತೀಯರು.
ಇಂಥ ಸಂದರ್ಭದಲ್ಲಿ ನಾಸಿರ್ ಹುಸೇನ್ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧ ಒಳಗಡೆ ಹೋಗಿದ್ದಾರೆ. ವಿತ್ ವಿಡಿಯೋ ರೆಕಾರ್ಡ್ ಆಗಿದೆ ಸರ್. ಈ ಈ ರೀತಿ ಏನಕ್ಕೆ ಆಗ್ತದೆ?
ಕಾನೂನು ಕಠಿಣ ಕಠಿಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.